ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C B ತಂಡಕ್ಕೆ ಬಂತು ದೊಡ್ಡ ಸಿಹಿ ಸುದ್ದಿ. ಆರ್ ಸಿ ಬಿ ತಂಡ ನೆಕ್ಸ್ಟ್ ಪಂದ್ಯವನ್ನು ಎಸ್ ಆರ್ ಎಚ್ ವಿರುದ್ಧ ಏಪ್ರಿಲ್ ಟ್ವೆಂಟಿ ಫಿಫ್ತ್ಗೆ ಆಡ್ತದೆ. ಅದು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಬಟ್ ಆರ್ ಸಿ ಬಿ ತಂಡಕ್ಕೆ ಇದೀಗ ಎಸ್ ಆರ್ ಎಚ್ ಪಂದ್ಯಕ್ಕೂ ಮುನ್ನ ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಏನು ಸಿಹಿ ಸುದ್ದಿ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಈ ಹಿಂದೆ ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಸೋತಿರ್ಬೋದು, ಬಟ್ ಕೆ ಕೆ ಆರ್ಗೆ ಭಯ ಹುಟ್ಟಿಸೋದು ಇಲ್ಲಿ ನಮ್ಮ ತಂಡದ ಸ್ಟಾರ್ ಬ್ಯಾಟರ್ ಆದ will jacks ಮತ್ತು Rajat patidar. ಇವರಿಬ್ಬರು ಏನಪ್ಪ ಅಂದರೆ ಈಗ ಫಾರ್ಮ್ಗೆ ಬಂದಿರೋದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನು ಕೆ ಕೆ ಆರ್ ವಿರುದ್ಧ will jacks ಕೇವಲ ಮೂವತ್ತ ಎರಡು ಬಾಲ್ಗೆ ಐವತ್ತ ಐದು ರನ್ ಹೊಡೆದರು. Rajat patidar ಇಪ್ಪತ್ತ ಮೂರು ಬಾಲಿಗೆ ಐವತ್ತ ಎರಡು ರನ್ ಹೊಡೆದರು. ಬಟ್ ಆರ್ ಸಿ ಬಿ ಸೋಲ್ತು. ಬಟ್ ಇವರಿಬ್ಬರ ಫಾರ್ಮ್ ಈಗ ಆರ್ ಸಿ ಬಿ ತಂಡಕ್ಕೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೀಗಾಗಿ ಎಸ್ ಆರ್ ಎಚ್ ವಿರುದ್ಧ ಕೂಡ ಇವರು ಅಬ್ಬರಿಸಿದರೆ ಗೆಲುವು ಪಕ್ಕ ನಮ್ಮದೇ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಅಲ್ಲಿ ಕೂಡ ನಿಮಗೆ Sports ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇರ್ತವೆ. Thank you.